ಇರಾನ್ ಇಸ್ರೇಲ್ ಯುದ್ಧದಲ್ಲಿ ಭಾರತಕ್ಕೆ ನಷ್ಟ ಏನು? ಯುದ್ಧದಿಂದ ಭಾರತಕ್ಕೆ ಆಗ್ತಕ್ಕಂಥ ನಷ್ಟಗಳೇನು ಅಂತ ನೋಡಿದಾಗ ನೋಡಿ, ಇರಾನ್ನ ಚಬಹಾರ್ ಬಂದರಲ್ಲಿ, ಅಂದರೆ ಭಾರತ ಸ್ಟ್ರಾಟಜಿಕಲಿ ಕೂಡ ಚಬಹಾರ್ ಬಂದರನ್ನು ಒಂದು ರೀತಿಯಲ್ಲಿ ಆಯಕಟ್ಟಿನ ಜಾಗದಲ್ಲಿ ಆ ಬಂದರಿದೆ. ಅನೇಕ ಕಾರಣಕ್ಕೆ ಆ ಬಂದರನ್ನು ಇಟ್ಕೊಂಡಿತ್ತು ಭಾರತ. ವ್ಯಾಪಾರ, ಉದ್ದಿಮೆ, ವ್ಯವಹಾರಗಳು ಎಲ್ಲ ವಿಚಾರಗಳಿಂದನೂ ಕೂಡ ತುಂಬ ಆಯಕಟ್ಟಿನ ಜಾಗದಲ್ಲಿ ಚಬಹಾರ್ ಬಂದರಿದೆ. ಇರಾನ್ನಿಂದ ತೈಲ ಆಮದು ಮಾಡಿಕೊಳ್ಳುವ ಭಾರತ ದೊಡ್ಡ ಮಟ್ಟದಲ್ಲಿ ಆಮದು ಮಾಡಿಕೊಳ್ಳುತ್ತೆ. ಭಾರತದ 70% ತೈಲದ ಅವಶ್ಯಕತೆಯನ್ನು ಪೂರೈಸ್ತಾ ಇರೋದೇ ಇರಾನ್. ಭಾರತ ಇಸ್ರೇಲ್ ಜೊತೆ ಏನಾಗಿದೆ ಅಂದರೆ ರಕ್ಷಣಾ ಸಾಮಗ್ರಿಗಳ ಒಪ್ಪಂದ ಇಸ್ರೇಲ್ ಜೊತೆಗಿದೆ. ಇಸ್ರೇಲ್ನಿಂದ ನಾವು ವೆಪನ್ ತಗೋತೀವಿ, ಇರಾನ್ನಿಂದ ನಾವು ತೈಲ ತಗೋತೀವಿ. ಸೌದಿ, ಕತಾರ್, UAE ಜೊತೆ ಭಾರತಕ್ಕೆ ಒಳ್ಳೆಯ ಸಂಬಂಧ ಇದೆ. ಏನೇ ನಾವು ರಾಜಕೀಯ ಕಾರಣಗಳು, ರಾಜಕೀಯ ಹಿಂಬಾಲಕರ ಕಾರಣಗಳು ಏನೇ ಇದ್ರೂ ಕೂಡ ಸೌದಿಯೊಂದಿಗೆ, ಕತಾರ್ನೊಂದಿಗೆ, UAEಯೊಂದಿಗೆ ಭಾರತದ ಉತ್ತಮ ಬಾಂಧವ್ಯವನ್ನು, ಸಂಬಂಧವನ್ನು ಅಲ್ಲಗಳೆಯೋಕ್ಕಾಗಲ್ಲ. ಇದೇ ಭಾಗದಲ್ಲಿ ಭಾರತೀಯರು ಅನೇಕರು ಕೆಲಸ ಮಾಡ್ತಾರೆ. ಅವುಗಳಿಂದ ನಮ್ಗೆ ಒಳ್ಳೆಯ ವಿದೇಶಿ ವಿನಿಮಯ ಕೂಡ ಇದೆ, ವ್ಯಾಪಾರ ಇದೆ, ಒಪ್ಪಂದಗಳಿವೆ. ಇದೊಂದು ಭಾಗ. ರೆಡ್ ಸಿ, ಕೆಂಪು ಸಮುದ್ರ ಅಂತ ಕರೀತಾರಲ್ಲ, ಸರಕು ಹಡಗುಗಳಿಗೆ ತೊಂದರೆ ಆಗಿಬಿಡುತ್ತೆ ಅಲ್ಲಿ. ಭಾರತದ ಹಲವು ಮಾರುಕಟ್ಟೆಗಳಿಗೆ ಯುದ್ಧದ ಎಫೆಕ್ಟ್ ಬೀಳುತ್ತೆ. ಇದರಿಂದ ಜಾಗತಿಕವಾಗಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಬಹುದು, ದೇಶದಲ್ಲಿ ದಿನಬಳಕೆ ವಸ್ತುಗಳೇ ದುಬಾರಿ ಆಗಬಹುದು ಅಂತ. ನೋಡಿ, ನಿಮಗೆ ಈಗ ಒಂದು ಮಾರ್ಗ ಇದೆಯಲ್ಲ ಅಲ್ಲಿ ಹಾರ್ಮೋಸ್ ಜಲಸಂಧಿ ಹತ್ರ ನಾವು ಮಾತಾಡ್ತೀವಲ್ವ, ಅದನ್ನು ಆ ಜಲಮಾರ್ಗ ಬಹಳ ಬಹಳ ನಮಗೆ ಮುಖ್ಯವಾದದ್ದು. ಯಾಕೆಂದರೆ ಅದರಿಂದನೇ ಆ ಭಾಗದಿಂದ ಎಲ್ಲರಿಗೂ ಕೂಡ ಇಲ್ಲಿ ಬರಬೇಕಾಗತ್ತೆ. ಇದೊಂದು ಮಾರ್ಗ ಮಧ್ಯಪ್ರಾಚ್ಯವನ್ನು ಈ ಕಡೆ ಭಾರತ ಅಥವಾ ಜಪಾನ್ ಅಥವಾ ಚೈನಾ ಈ ಕಡೆ ಸಂಪರ್ಕ ಮಾಡೋದೇ ಅದೊಂದು ಜಲಮಾರ್ಗ. ಆ ಜಲಮಾರ್ಗ ಅಪ್ಪಿತಪ್ಪಿ ಕ್ಲೋಸ್ ಆಗಿಬಿಟ್ರೆ ಇರೋ ಬರೋದೆಲ್ಲ ಸುತ್ಕೊಂಡು ಬಳಸ್ಕೊಂಡು ಬರಬೇಕು. ಅವಾಗೇನಾಗುತ್ತೆ, ನಿಮಗೆ 1 ರೂಪಾಯಿ ಇರೋ ಕಡೆ ಅದು 5 ರೂಪಾಯಿ ಆಗುತ್ತೆ, 5 ರೂಪಾಯಿ ಇರೋ ಕಡೆ 25 ರೂಪಾಯಿ ಆಗುತ್ತೆ ಅದು. ಈ ರೀತಿ ಸಮಸ್ಯೆ ಬಂದುಬಿಡುತ್ತಲ್ಲಿ. ಮೆಡಿಟರೇನಿಯನ್ ಸಮುದ್ರ ಇದೆ, ಅರೇಬಿಯನ್ ಸಿ ಈ ಕಡೆ ಇದೆ, ಮಧ್ಯಭಾಗದಲ್ಲಿ ನಮಗೆ ಇರಾನ್ ಸಿಗುತ್ತೆ, ಆ ಕಡೆ ಬಂದರೆ ಇಸ್ರೇಲ್ ಸಿಗುತ್ತೆ. ಅಲ್ಲೊಂದು ನಾವೊಂದು ಆ ಗಲ್ಫ್ ಆಫ್ ಓಮನ್ ಆ ಭಾಗದಲ್ಲಿ ನೋಡ್ತಾ ಇದ್ದೀವಲ್ವ, ಅಲ್ಲಿಂದ ಹಡಗುಗಳೆಲ್ಲವೂ ಕೂಡ ಆ Persian Gulf, Gulf of Oman ಈ ಕಡೆಯಿಂದೆಲ್ಲ ಬರಬೇಕು ಅಂದರೆ ಆ ಒಂದು ಮಾರ್ಗದ ಮೂಲಕನೇ ಬರಬೇಕು. ನೋಡಿ, ಇಲ್ಲೊಂದು ಕಾಣ್ತಿದೆಯಲ್ಲ ಆ ಒಂದು ಮಾರ್ಗ, ಅಲ್ಲಿಂದನೇ ಬರಬೇಕಾಗತ್ತೆ. ಅಕಸ್ಮಾತ್ ಅದು ಕ್ಲೋಸ್ ಮಾಡಿಬಿಡ್ತು ಇರಾನ್ ಅಂತ ಹೇಳಿದ್ರೆ ಅಷ್ಟಿಷ್ಟು ಖರ್ಚಾಗಲ್ಲ ನಮಗೆ, ಹಡಗುಗಳ ಇನ್ಶೂರೆನ್ಸ್ ಜಾಸ್ತಿ ಆಗಿಬಿಡುತ್ತೆ, ದುಬಾರಿ ವೆಚ್ಚ ಆಗುತ್ತೆ ನಾವು ಆಮದು ಮಾಡ್ಕೋಬೇಕಾದ್ರೂ ಕೂಡ. ಹಾಗಾಗಿ ದಿನಬಳಕೆ ವಸ್ತುಗಳು ಕೂಡ ದುಬಾರಿ ಆಗಬಹುದು ಅಂತ.